Hi, hello, ನಮಸ್ಕಾರ. ನಾನು ನಿಮ್ಮ ಮೊಹಮ್ಮದ್ ಜಲಾಲ್. ನಾವು 2023ರ ಕೊನೆಯ ದಿನದಲ್ಲಿ ಇದ್ದೇವೆ. ಇನ್ನೇನು ಕೆಲವು ಗಂಟೆಗಳ ನಂತರ 2024ಕ್ಕೆ ಸ್ವಾಗತ ಮಾಡಲಿದ್ದೇವೆ. 2023 ಬಹಳಷ್ಟು ಜನರ ಜೀವನದಲ್ಲಿ ಸಿಹಿಯಾಗಿದ್ದರೆ ಇನ್ನು ಕೆಲವರ ಜೀವನದಲ್ಲಿ ಅದು ಕಹಿಯಾಗಿಯೇ ಇದೆ. ಒಂದು ವೇಳೆ ನೀವು ಜೀವನದಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿದ್ದರೂ ನಿಮಗೆ ಫಲ ನೀಡಲಿಲ್ಲ ಎಂದು ನಿರಾಸೆಯಾಗಿದ್ದರೆ ನಾನು ಹೇಳುವ ಈ ಒಂದು ಕಥೆಯನ್ನು ಕೇಳಿ. ನಿಮಗೆ ತಿಳಿದ ಹಾಗೆ ಭಾರತ ಕ್ರಿಕೆಟ್ ತಂಡದ ಬೌಲರ್ mohammed shammi 2023ರಲ್ಲಿ ಒಂದು ಇತಿಹಾಸವನ್ನೇ ಬರೆದರು. ಒನ್ ಡೇ ವರ್ಲ್ಡ್ ಕಪ್ನಲ್ಲಿ 4ನೇ ಬಾರಿ 5 ವಿಕೆಟ್ ಪಡೆದ ದಾಖಲೆ ಮೊಹಮ್ಮದ್ ಶಮಿಗೆ ಸಲ್ಲುತ್ತದೆ. ವರ್ಲ್ಡ್ ಕಪ್ನಲ್ಲಿ 50 ವಿಕೆಟ್ ಪಡೆದ ಮೊದಲ ಬೌಲರ್ ಎಂಬ ಬಿರುದು ಕೂಡ ಮೊಹಮ್ಮದ್ ಶಮಿಗೆ ಸಿಕ್ಕಿದೆ. 2023 mohammed shammi ವಿಶ್ವದ ಕ್ರಿಕೆಟ್ ಪ್ರಿಯರ ಮನಸ್ಸು ಗೆದ್ದರು. ಆದರೆ ಕೆಲವು ವರ್ಷಗಳಿಂದ mohammed shammi ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಿದ್ದರು. mohammed shammi ಇವರ ಕತೆ ಹೇಳಬೇಕೆಂದರೆ, ಇವರು ಪ್ರೊಫೆಷನಲ್ ಅಥವಾ ಪರ್ಸನಲ್ ಪ್ರಾಬ್ಲಮ್ನಿಂದ ಬಹಳಷ್ಟು ಸಮಸ್ಯೆಯನ್ನು ಎದುರಿಸುತ್ತಿದ್ದರು. ಇವರು ತನ್ನ ಜೀವನವನ್ನು ಅಂತಿಮ ಮಾಡಲು ಕೂಡ ನಿರ್ಧಾರ ಮಾಡಿದ್ದರು. ಆದರೆ ಅವರ ಕುಟುಂಬ ಅವರಿಗೆ ಪ್ರೋತ್ಸಾಹ ನೀಡಿತು. ಒಂದು ವೇಳೆ ಅವರ ಕುಟುಂಬ ಪ್ರೋತ್ಸಾಹ ಕೊಡದಿದ್ದರೆ ಇಂದು mohammed shammi ಎಂಬ ಹೆಸರಿನ ಬೌಲರ್ 2023ರ ವರ್ಲ್ಡ್ ಕಪ್ ಆಡ್ತಿರಲಿಲ್ಲ. ಮೊಹಮ್ಮದ್ ಶಮಿಯ ಕುಟುಂಬ 24ನೇ ಅಂತಸ್ತಿನಲ್ಲಿ ಮನೆ ಇತ್ತು. ಇವರ ಕುಟುಂಬದವರಿಗೆ ಇವನ ಮೇಲೆ ಬಹಳ ಹೆದರಿಕೆ. ಯಾಕೆಂದರೆ ಎಲ್ಲಿ 24ನೇ ಅಂತಸ್ತಿನಿಂದ ಜಿಗಿದು ತನ್ನ ಜೀವನವನ್ನು ಅಂತಿಮ ಮಾಡುತ್ತಾನೆ ಎಂಬ ಭಯ ಮೊಹಮ್ಮದ್ ಶಮಿಯ ಕುಟುಂಬದವರಿಗಿತ್ತು. ಜೀವನದಲ್ಲಿ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಿದ್ದ ಮೊಹಮ್ಮದ್ ಶಮಿಗೆ 2023 ಅವರ ಯಶಸ್ಸಿಗೆ ದಾರಿ ಮಾಡಿಕೊಟ್ಟಿತು. ಸಮಸ್ಯೆದ ಜೊತೆಗೆ ಕಠಿಣ ಸಮಸ್ಯೆಗಳನ್ನು ದೂರಮಾಗುತ್ತಾ ಹೋಯಿತು. ಕೊನೆಯದಾಗಿ ಕ್ರಿಕೆಟ್ಗೆ ಜಾಸ್ತಿ ಒತ್ತು ಕೊಡುತ್ತಾ 2023ರ ವಿಶ್ವಕಪ್ ಅನ್ನು mohammed shammi ಒಂದು ಇತಿಹಾಸ ಬರೆದು ಬಿಟ್ರು. mohammed shammi ಒಂದು ಮಾತು ಹೇಳಿದರು, ಜೀವನದಲ್ಲಿ ನೀವು ಕೂಡ ಕೆಟ್ಟ ದಿನಗಳನ್ನು ಎದುರಿಸುತ್ತಿದ್ದರೆ ನೀವು ಮಾಡುವ ಪ್ರಯತ್ನ, ನಿಮ್ಮ ಪರಿಶ್ರಮದಿಂದ ನೀವು ಕೂಡ ಒಳ್ಳೆಯ ದಿನಗಳನ್ನು ಕೂಡ ನೋಡಬಹುದು. 2023ರ ವಿಶ್ವಕಪ್ ಭಾರತ ಗೆಲ್ಲದಿದ್ದರೂ ಸ್ಟಾರ್ ಎಂಬ ಬಿರುದು ಕೂಡ mohammed shammi ಪಡೆದುಕೊಂಡರು. ಕೊನೆಯದಾಗಿ ನಾನು ನಿಮಗೆ ಹಾರೈಸುತ್ತಾ 2024 ನಿಮಗೆ ಶುಭ ಸುದ್ದಿಯನ್ನು ಕೊಡುತ್ತಾ ಒಳ್ಳೆಯ ದಿನಗಳು ಬರಲಿ ಅನ್ನುತ್ತಾ, ಕಷ್ಟಪಟ್ಟರೆ ಪ್ರಯತ್ನ ಪಟ್ಟರೆ ಫಲ ಸಿಕ್ಕೇ ಸಿಗುತ್ತೆ ಎಂಬ ಮಾತು ನಿಜವಾಗಲಿ ಎನ್ನುತ್ತಾ 2023ಕ್ಕಿಂತ 2024 ನಿಮ್ಮೆಲ್ಲರ ಜೀವನದಲ್ಲಿ ಒಳ್ಳೆಯ ದಿನವಾಗಲಿ, ನಿಮಗೆ 2024 ಶುಭ ತರಲಿ ಎನ್ನುತ್ತಾ ನಾನು ನಿಮ್ಮ ಮೊಹಮ್ಮದ್ ಜಲಾಲ್, ತಾಜ್ ಫ್ಯಾಮಿಲಿ 143 ಹಾಗೂ tajkannada ಯೂಟ್ಯೂಬ್ ಚಾನಲ್ನಿಂದ ನಿಮ್ಮ ಪ್ರೀತಿ ಹೀಗೆ ಇರಲಿ ಎನ್ನುತ್ತಾ 2024ಕ್ಕೆ ಸ್ವಾಗತ ಮಾಡುತ್ತಾ ಎಲ್ಲರಿಗೂ ಶುಭವಾಗಲಿ.